ಹೋಗ್ರಪ್ಪ ನೀವು, ಹೋಗ್ರಿ ನಿಮ್ಮ ಮನೆಗೆ ಹೋಗಿ.
ಸರ್, 288 ಬಾಕ್ಸ್ ಆಗುತ್ತೆ ಸರ್, ಒಂದು 288 4,32,000 ವೆಹಿಕಲ್. ಹಾಂ, ಏಯ್, ಗಾಡಿ ರೇಟ್ ಎಷ್ಟು?
ಅಲ್ಲ, ಈಗ ಬಂದಾದ್ಮೇಲೆ ಅಂತ ರೇಟ್ ಎಷ್ಟು ಅಂತ ಹೇಳು.
ರೇಟ್ ಎಷ್ಟು ಗಾಡಿ? ಆಯ್ತು, ಇರ್ಲಿ ಬಿಡು, ಅವ್ರಿಗೆ ಯಾಕೆ ಕೇಳೋಣ.
ಜಾಸ್ತಿ ಒಂದು 4 ಲಕ್ಷದ ಮೇಲೆ ಹೋಗ್ತಾರೆ ಗಾಡಿ ವೆಹಿಕಲ್.
ಮಾಹಿತಿ ಮೇರೆಗೆ ಅಬಕಾರಿ ಉಪಾಧೀಕ್ಷಕರು ಹಾಸನ್ ಉಪವಿಭಾಗ ವಿಜಯಕುಮಾರ್ ನೇತೃತ್ವದಲ್ಲಿ ಹಾಗೂ ವಲಯ ನಂಬರ್ 1 ಅಬಕಾರಿ ನಿರೀಕ್ಷಕರು ಕೇಶವಮೂರ್ತಿ ಅವರು ಸಾಲಗ್ರಾಮ್ಯ ಗ್ರಾಮದ ಪ್ರತಾಪ್ ಅಲಿಯಾಸ್ ಕರಿಯಾ ಎನ್ನುವರಿಗೆ ಹೊಂದಿದ ಒಂದು ಟಾಟಾ ಎಸಿ ಗಾಡಿಯಲ್ಲಿ 24 ಬಾಕ್ಸ್ಗಳು ಹೊಂದಿರುವ ಗೋವಾ ಮದ್ಯವನ್ನು ವಶಪಡಿಸಿಕೊಂಡು ಅದರ ಮೌಲ್ಯ 4,32,000, ಟೋಟಲ್ 288 ಬಾಟಲ್ಸ್, ವಾಹನ ಮೌಲ್ಯ 4 ಲಕ್ಷ. ಹೀಗಾಗಿ ಇವೆಲ್ಲವುಗಳನ್ನು ಸೀಜ್ ಮಾಡಿ ಪ್ರತಾಪ್ ಅನ್ನುವರನ್ನು ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದೇವೆ. ಈಗಾಗಲೇ ನಾವು 46 ಪ್ರಕರಣಗಳನ್ನು ಬೇರೆ ರಾಜ್ಯದ ಮದ್ಯದ ಪ್ರಕರಣಗಳನ್ನು ಮಾಡಿದ್ದೇವೆ. ಇದು ಸಾರ್ವಜನಿಕರಿಗೆ ಹೇಳುವುದೇನೆಂದರೆ, ಇದು ಯೋಗ್ಯವಲ್ಲ, ಡೂಪ್ಲಿಕೇಟು ಇರ್ಬೋದು ಅಂತೇಳಿ ನಾನು ಸಾರ್ವಜನಿಕರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.